Karnataka ರಾಜ್ಯದಾಗ ಏಕೈಕ ಮಹಿಳಾ ಮಂತ್ರಿ ಲಕ್ಷ್ಮಿ ಹೆಬ್ಬಾಳ್ಕರ್ ಎಲ್ಲಿ ಹೋದಲ್ಲಿ ಹೂವು ಹಾರ್ಸತ್ತಾರ್ರಿ. ಏನೋ ಕಾಕ ಎಲ್ಲಿ ಹೋದಲ್ಲಿ ಹೂವು ಹಾರ್ಸಾಕತ್ತಾರಂದ್ರೆ ಇದೇನಂತಿರ್ಬೇಕು ನೀವು? ಆ ಪ್ರೀತಿ, ಆ ಹಾರೈಕೆ, ಆ ಖುಷಿ. ಎಲ್ಲಿ ಲಕ್ಷ್ಮಿ ಅಕ್ಕ ಕೈ ಮುಕ್ಕೋತ್ ಹೋಗ್ಕಾಳ ಮಹಾಲಕ್ಷ್ಮಿ ಗತಿ ನೋಡ್ರಿ, ಅವಳ ರೂಪ ಸಹಿತ ನೋಡ್ರಿ, ಅವಳ ಕೈ ಮುಗಿಯುವುದ ಒಂದು ಸ್ಟೈಲ್ ನೋಡ್ರಿ. ಭಗವದ್ಗೀತೆಯಲ್ಲಿ ಒಂದು ಸಾರಾಂಶ ಹೇಳ್ತಾರ, ಒಂದು ಕೈ ಮುಗಿದು ಸಂಸ್ಕೃತಿ ಉಳ್ಳ ಒಂದು ಮಹಾಲಕ್ಷ್ಮಿಯಾಗಿ ಬಂದಾಗ ಅವಳಿಗೆ ಆಶೀರ್ವಾದ ರೂಪದಲ್ಲಿ ಇದೇ ಅಲ್ಲಿಯ ಅವರ ಕ್ಷೇತ್ರದ ಜನತೆ ಎಲ್ಲಿ ಯಾವುದೇ ಕಾರ್ಯಕ್ರಮಕ್ಕೆ ಲಕ್ಷ್ಮಿ ಹೆಬ್ಬಾಳ್ಕರ್ ಹೋದರೆ ಅಲ್ಲಿ ಹೂವಿನಿಂದ ಸ್ವಾಗತ ಮಾಡಾಕತ್ತಾರ. ಇವಳೆಂಥ ನಾಯಕಿ ಲಕ್ಷ್ಮಿ ಹೆಬ್ಬಾಳ್ಕರ್. ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ಒಂದು ಭವಿಷ್ಯ ಐತಿ. ಇನ್ನೇ ಅನೇಕ ಬಾರಿ ಈ ಕಾಕಾ ಕಡಕ ಜವಾರಿದಿಂದ ಹೇಳಿದ್ದ, ಈ ಮಹಿಳೆ ಒಂದಿಲ್ಲ ಒಂದು ದಿನ ಕರ್ನಾಟಕ ರಾಜ್ಯದ ಚುಕ್ಕಾಣಿ ಹಿಡಿತಾಳ, ಅವಳಲ್ಲಿ ಶಕ್ತಿ ಐತಿ, ಆದಿದೇವಿಯ ಒಂದು ಮಹಾಪ್ರತಿರೂಪದ ಒಂದು ತಾಕತ್ತೈತಿ. ಅದೇ ರೀತಿಯ ಸಹೋದರ ಒಂದು ಮಾರ್ಗದರ್ಶನ ಕೊಡ್ತಾನ, ಆ ಮಗ ಯೂತ್ ಐಕಾನ್ ಆಗಿ ಬೆಳೆಯಾಕತಾನ. ಈ ಲಕ್ಷ್ಮಿ ಹೆಬ್ಬಾಳ್ಕರ್ ಜನತಾ ದರ್ಶನ ಮಾಡ್ತಾಳ ನೋಡಿದಿರಿ, ಹೋಗಿದಿರಿ ಎಂದಾದರು? ಜನತಾ ದರ್ಶನದಾಗ ತನ್ನ ಮನೆಯ ಪಕ್ಕದಲ್ಲಿ ಒಂದು ಬೃಹತ್ ಪ್ರಮಾಣದ ಕಚೇರಿ ಮಾಡ್ಯಾಳ್ರಿ. ಯಾರು ಮಾಡ್ಯಾಳ ಅಂತೀರಿ ನೀವು? ಇದ ಲಕ್ಷ್ಮಿ ಅಕ್ಕ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮಂತ್ರಿ. ಅಲ್ಲಿ ನಂಬರ್ ಹಚ್ಚಿ ಬರುವುದ್ರಿ. ಬಂದ ತಕ್ಷಣ ಎಲ್ಲರ ಜೊತೆ ಕುಳಿತುಕೊಂಡು ಸವಿಚಾರದಿಂದ ದೂರು ದುಃಖ ದುಮ್ಮಾನವನ್ನು ಆಲಿಸಿ ನಿಮ್ಮ ಸಮಸ್ಯೆವನ್ನು ಏನೈತಿ ಅಲ್ಲೇ ಇತ್ಯರ್ಥ ಮಾಡ್ತಾಳ. ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಿಗೆ ನೇರ ಆದೇಶ ಮಾಡ್ತಾಳ. ಇವಳೆಂಥ ಮಹಿಳಾ ಮಣಿ, ಕರ್ನಾಟಕ ರಾಜ್ಯದ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯ ಪ್ರಮುಖ ಖಾತೆ ಹೊಂದಿದಂಥ ಈ ಮಹಿಳೆ ಆ ಜನತಾ ದರ್ಶನದಾಗ ಹೋಗ್ರಿ, ಎಲ್ಲ ಅಲ್ಲಿಯ ಕ್ಷೇತ್ರದ ಜನ ಬರ್ತಾರ, ಉತ್ತರ ಕರ್ನಾಟಕದ ಜನ ಬರ್ತಾರ, ರಾಜ್ಯ ಮಟ್ಟದ ಜನ ಬರ್ತಾರ, ಅಂತರ್ರಾಜ್ಯ ಅಂತರ್ ಜಿಲ್ಲೆಯ ಸಮಸ್ಯೆಗಳು ತಗೊಂಡು ಬರ್ತಾರ. ಎಲ್ಲವನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಇತ್ಯರ್ಥ ಮಾಡ್ತಾಳ. ಈ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಒಂದು ಭವಿಷ್ಯ ಐತಿ. ಯಾರ್ಯಾರೋ ಕೌಂಟ್ರ್ ಮಾಡ್ತಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ಗ, ಯಾರ್ಯಾರೋ ಹೀಯಾಳಿಸ್ತಾರೆ, ಯಾರ್ಯಾರೋ ಹಿಗ್ಗ ಮುಗ್ಗ ತರಾಟೆಗೆ ತಗೋತಾರೆ. ಆದ್ರೆ ನನ್ನ ಸಮಾಜ ಸೇವೆ, ನನ್ನ ನಡೆ, ಈ ಜನರ ಸೇವೆ ಎತ್ತ ಕಡೆ ಅಂತಾಳ ಈ ಲಕ್ಷ್ಮೀ ಹೆಬ್ಬಾಳ್ಕರ್. ಹಂಗಾದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಹೂವು ಹಾರಿಸೋದು ಮತ್ತು ಜನತಾ ದರ್ಶನ ಮಾಡೋದು ದೃಶ್ಯಗಳು ತೋರ್ಸಬೇಕಲ್ರಿ. ಇದೇ ಕಿತ್ತೂರ ರಾಣಿ ಚೆನ್ನಮ್ಮನ ನಾಡಿನಲ್ಲಿ ಹುಟ್ಟಿದಂಥ ಈ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಒಂದು ಬೃಹತ್ ಪ್ರಮಾಣದ ಭವಿಷ್ಯ ಐತಿ. ಕಡಕ ಜವಾರಿ ಕಾಕ ಯಾವುದು ಹೇಳ್ಯಾನದು ಸುಳ್ಳಾಗಂಗಿಲ್ಲ. ಇನ್ನು ಬರುವ ದಿನಗಳಲ್ಲಿ ಈ ಹೆಬ್ಬಾಳ್ಕರ್ ಮಿಂಚು ಮಿರಿ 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 ಮಿಂಚ ತಾಳ. ಅದನ್ನು ನೋಡುವ ಸಲುವಾಗಿ ನಾವು ನೀವು ಭಾಳ ಖುಷಿ ಪಡೋಣಲ್ರಿ. ಲಕ್ಷ್ಮೀ ಹೆಬ್ಬಾಳ್ಕರ್ದ ಕೋಟ್ಯಾಂತರ ಅಭಿಮಾನ ಕರ್ನಾಟಕ ರಾಜ್ಯದಲ್ಲಿದಾರ. ಯಾವಾಗಲೂ ಮಾತನಾಡುವ ಸೌಜನ್ಯತನ ನೋಡ್ರಿ, ಮಾತನಾಡುವ ಪ್ರೀತಿ ಸುವಾಸ ನೋಡ್ರಿ. ಬ್ರದರ್ ಅಂತಾಳ, ಅಣ್ಣ ಅಂತಾಳ, ಕಾಕ ಅಂತಾಳ, ಈ ಎಲ್ಲಾರ ಮುಂದೆ ಹೇಳಿ ಹೇಳಿ ತಕ್ಷಣ ಅಧಿಕಾರಿಗಳಿಗೆ ಫೋನ್ ಮಾಡಿ ಆ ಸಮಸ್ಯೆಗಳನ್ನ ಪರಿಹರಿಸ್ತಾಳ. ಎಷ್ಟು ಖುಷಿ ಪುಣ್ಯವಂತದೇರಿಪ್ಪ ಗ್ರಾಮೀಣ ಭಾಗದ ಮಹಾಜನತೆ. ನೀವು ಓಟ ಹಾಕಿ ಆರಿಸಿ ತಂದಕ್ಕೆ ಸ್ವಾರ್ಥಕ್ಕಾಗೈತಲ್ರಿ ಈ ಲಕ್ಷ್ಮೀ ಹೆಬ್ಬಾಳ್ಕರ್ಗ.
ಯಾವಾಗಲೂ ನೋಡ್ರಿ, ಲಕ್ಷ್ಮಿ ಹೆಬ್ಬಾಳ್ಕರ ಸಮಾಜ ಸೇವೆಯಿಂದ ಬಂದವಳು. ತನ್ನದೇ ಆದಂಥ ಒಂದು ಚಾರಿಟಿ ಫೌಂಡೇಶನ್ ಮಾಡಿದಾಳ. ಆ ಚಾರಿಟಿ ಫೌಂಡೇಶನ್ದಿಂದ ಅನೇಕ ವಿದ್ಯಾವಂತ ಯುವಕರಿಗೆ, ಯುವತಿಯರಿಗೆ, ಶಾಲಾ ಮಕ್ಕಳಿಗೆ ಅನೇಕ ಫೀಸ್ ಕೊಟ್ಟಾಳ, ಪುಸ್ತಕ ಪಾಟಿ ಕೊಟ್ಟಾಳ, ಬ್ಯಾಗ್ಗಳನ್ನು ಕೊಟ್ಟಾಳ, ಅನೇಕ ರೀತಿಯ ಸಾಲ ಸೌಲಭ್ಯದಂಥ ಒಂದು ಆಸ್ಪತ್ರೆಯ ವೆಚ್ಚಗಳನ್ನು ಸಹಿತ ಕೊಟ್ಟಾಳ. ಇವಳೆಂಥ ಮಹಿಳಾ ಮಂತ್ರಿ ರೀ! ಹಂಗಾದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಕರ್ನಾಟಕ ರಾಜ್ಯದ ಒಂದು ಚುಕ್ಕಾಣಿ ಹಿಡಿಯುವಲ್ಲಿ ಇನ್ನು ದಾಪುಗಾಲ ಹಾಕ್ತಾಳ. ಆಕೆಗೆ ಅದೃಷ್ಟ ಐತಿ, ಆಕೆಗೆ ಹಣೆ ಬರ ಐತಿ, ಯಾರೇನು ಮಾಡಕ್ಕೆ ಬರಂಗಿಲ್ರಿ. ಆಕಿ ಮುನ್ನಡೆ ಹಾಕತ್ತಾಳ, ಹಿಂದೆ ಲಕ್ಷಾಂತರ ಜನ ಬೆನ್ನ ಹತ್ತಿ ಐತಿ. ಪ್ರಾರ್ಥನೆ ಮುಖಾಂತರ ಆಕಿ ತಲೆ ಮೇಲೆ ಅನೇಕ ಜನರದ ಆಶೀರ್ವಾದ ಐತ್ರಿ. ಹಿಂಗ್ಯಾಕೆ ಹೇಳ್ತಿ ಕಾಕ ಅಂತಿರ್ಬೇಕು, ಯಾವಾಗ ಹಿಡಿತಾಳ ಕರ್ನಾಟಕ ರಾಜ್ಯದ ಚುಕ್ಕಾಣಿ ಅಂದ್ರೆ ಇನ್ನು ಕೆಲವೇ ದಿನಗಳಲ್ಲಿ ಆ ಆಶೀರ್ವಾದಕ್ಕೆ ಮನೆಗೆ ಬರ್ತೈತಿ, ಆ ಅಧಿಕಾರದ ಸಿಂಹಾಸನ ಮನೆಗೆ ಬರ್ತೈತಿ. ರಾಜ್ಯದ ಸೇವೆ ಮಾಡುವ ಸಲುವಾಗಿ ಎಲ್ಲರ ಗಮನ ಸೆಳೆಯುವಲ್ಲಿ ಈ ಲಕ್ಷ್ಮೀ ಹೆಬ್ಬಾಳ್ಕರ್ ಕಾರಣೀಭೂತ ಆಗ್ತಾಳ ಅನ್ನೋದು ಕಡಕ ಜವಾರಿ ಕಾಕ ಹೇಳ್ಯಾನ. ಹಂಗಾದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕಡೆ ಏನೇನು ಕೆಲಸಗಳದಾವ ಮಾಡ್ಕೊಳಕ್ಕೆ ಹೋಗ್ತೀರಿ, ಜನತಾ ದರ್ಶನದಾಗ ಭಾಗವಹಿಸ್ರಿ. ನೇರವಾಗಿ ನಿಮ್ಮ ಕೆಲಸ ಮಾಡಿ ಕೊಡ್ತಾಳ. ತಕ್ಷಣ ಫೋನ್ ಎಬ್ಬಿಸ್ತಾಳ, ಅಲ್ಲಿ ಸಂಬಂಧಪಟ್ಟ ಅಧಿಕಾರಿಗೆ ಹೇಳ್ತಾಳ, ಈ ಕೆಲಸ ಈ ನನ್ನ ಭಾಗದ ಇವನು ಮತದಾರ ನನಗೆ ಬೇಕಾದವದಾನ, ಆ ಕೆಲಸ ಮಾಡ್ರಿ, ಅವಂಗ ಅನ್ಯಾಯ ಆಗೈತಿ, ನ್ಯಾಯ ಕೊಡಸ್ರಿ ಅಂತಾಳ ಲಕ್ಷ್ಮೀ ಹೆಬ್ಬಾಳ್ಕರ್. ಸಜಕಾ ತಿನ್ನಿಸ್ತಾನಂದೇಳಿ ಗೊತ್ತೈತಿಲ್ರಿ, ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆದಾಗ ಕಾಕಾನ ಆರಿಸಿ ಬಂದಂದ್ರೆ ಸಜಕಾ ತಿನ್ನಿಸ್ತಾನಂದೇಳು. ಆದ್ರೆ ಎಲ್ಲರಿಗೂ ತಿನ್ಸಾಕ ಆಗಲಿಲ್ರಿ. ಯಾಕಂದ್ರೆ ಲಕ್ಷಾಂತರ ಮಂದಿ ಸಜಕಾ ತಿನ್ನಕ್ಕೆ ಹೋಗಿ ಮತ್ತು ನೂಕು ನೂಗುಲು ಆಗಬಾರ್ದು ಅಂಥೇಳಿ ಆಯ್ದ ಕೆಲವರಿಗೆ ಮಾತ್ರ ಸಜಕಾ ತಿನ್ಸಾಳ ಈ ಅಕ್ಕ. ಇನ್ನು ರಾಜ್ಯದ ಚುಕ್ಕಾಣಿ ಹಿಡಿದ ಮೇಲೆ ಇನ್ನು ಯಾವ ರೀತಿ ತುಪ್ಪದ ಸಜಕಾ ತಿನ್ನಿಸ್ತಾಳೆ ಇನ್ನು ಕಾದ ನೋಡೋಣಲ್ರಿ. ಹಂಗಾರ ನಂಬರ್ ಒನ್ ಚಾನಲ್ ಫಾಲೋ ಮಾಡ್ಕೊತ ಹೋಗ್ರಿ, ಲೈಕ್ ಮಾಡ್ಕೊತ ಹೋಗ್ರಿ, ಶೇರ್ ಮಾಡ್ಕೊತ ಹೋಗ್ರಿ, ಯೂಟ್ಯೂಬ್ದಾಗ ಬಟನ್ ಒತ್ಕೋತ ಹೋಗ್ರಿ. ಮತ್ತು ಕಡಕ ಜವಾರಿ ಕಾಕ ಮತ್ತೊಂದು ಸುದ್ದಿ ಹಂಗೆ ಬರ್ತಾನ. ನಮಸ್ಕಾರ.